ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ನೀವು ಯಾವ ದಿವಸನಾದರೂ ಆಗಿರಲಿ ಅಥವಾ ನಾಳೆ ಹನುಮದ್ವ್ರತ ಇದೆ ಅಥವಾ ಹನುಮ ಜಯಂತಿ, ಆಮೇಲೆ ಮಧ್ಯೆ ಮಧ್ಯೆ ಶನಿವಾರ ದಿವಸ ನೀವು ಯಾವಾಗ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತೀರ ನೋಡ್ರಿ, ಆ ಒಂದು ಆಂಜನೇಯ ದೇವಸ್ಥಾನಕ್ಕೆ ಹೋದಾಗ ಎಷ್ಟು ಪ್ರದಕ್ಷಿಣೆಯನ್ನು ಹಾಕಬೇಕು ಮತ್ತು ಪ್ರದಕ್ಷಿಣೆ ವೇಳೆ ಯಾವ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು, ಆಮೇಲೆ ಆ ಒಂದು ಪ್ರದಕ್ಷಿಣೆಯನ್ನು ಹಾಕೋದ್ರ ಒಂದು ಪ್ರಯೋಜನ ಏನು ಅನ್ನೋದನ್ನು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡಿರಿ. ನೀವೆಲ್ಲಾದರೂ ನೋಡಿರ್ಬೋದು, anjaneya swamy ಭಕ್ತರನ್ನು ನಾವೆಲ್ಲ ಕಡೆ ಕಂಡ ಕಾಣ್ತೀವಿ. ಜಾಸ್ತಿ ಜನ ಆಂಜನೇಯ ಸ್ವಾಮಿಯ ಭಕ್ತರು ಇರ್ತಾರೆ. ಮತ್ತು ಹೆಚ್ಚಾಗಿ ಏನಂತಂದ್ರೆ ನಮ್ಮ ಹಿಂದೂ ದೇವರೊಳಗೆ ಈ ಆಂಜನೇಯ ಸ್ವಾಮಿನೂ ಫೇಮಸ್ಸು ಮತ್ತು ಹೆಚ್ಚಾಗಿ ಪೂಜಿಸಲ್ಪಡುವ ದೇವರು ಅಂತ ಹೇಳ್ಬೋದು. ಆಂಜನೇಯ ಸ್ವಾಮಿಗೆ ನಾವು ಏನಂದ್ರೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಮತ್ತು ಯಾವ ಮಂತ್ರ ಅಂತಂದು ನೋಡೋಣ ಈ ವಿಡಿಯೋದೊಳಗೆ. ಹಿಂದಿಂದ ನೋಡ್ರಿ, ನಮ್ಮ ಹಿಂದೂ ಧರ್ಮದೊಳಗೆ ಸಪ್ತ ಚಿರಂಜೀವಿಗಳು ಅಂತಂದು ಕರಿತೀವಿ. ಆ ಏಳು ಜನರು ಇಂದಿಗೂ ಕೂಡ ಭೂಮಿ ಮೇಲೆ ವಾಸವಾಗಿದ್ದಾರೆ ಅನ್ನೋ ಒಂದು ನಂಬಿಕೆ ಐತಿ. ಈ ಏಳು ಜನ ಚಿರಂಜೀವಿಗಳೊಳಗೆ ಆಂಜನೇಯ ಸ್ವಾಮಿ ಕೂಡ ಒಬ್ಬರು. ಈ ಒಂದು ಧಾರ್ಮಿಕ ಗ್ರಂಥಗಳ ಪ್ರಕಾರ ಹೇಳ್ಬೇಕಂತಂದ್ರೆ ಆಂಜನೇಯ ಸ್ವಾಮಿ ಇಂದಿಗೂ ಕೂಡ ಭೂಮಿ ಮೇಲೆ ಸಂಚಾರ ಮಾಡ್ತಾ ಇದ್ದಾನ ಅಂತ ಹೇಳಲಾಗತ್ತೆ. ಮತ್ತು ಭೂಲೋಕದೊಳಗೆ ಏನಂತಂದ್ರೆ ಆತನ ಭಕ್ತರು ಸಂಕಷ್ಟದಲ್ಲಿದ್ದರೆ ಬಂದು ಒಂದು ಸಹಾಯವನ್ನು ಮಾಡುವಂಥ ಇದು ಆಂಜನೇಯ ಸ್ವಾಮಿ ಅಂತ ನಂಬಿಕೆ ಐತಿ. ಈ ಕಾರಣಕ್ಕಾಗಿನೇ ಏನಪ್ಪ ಅಂದ್ರೆ ಹೆಚ್ಚಿನ ಜನರು ಈ ಒಂದು ಆಂಜನೇಯ ಸ್ವಾಮಿಯನ್ನು ಪೂಜೆಯನ್ನು ಮಾಡ್ತಾರೆ. ಮತ್ತು ಆಂಜನೇಯ ಸ್ವಾಮಿ ಮಂತ್ರಗಳನ್ನು ಪಠಿಸೋ ಮೂಲಕ ಮತ್ತು ಚ ಹನುಮಾನ್ ಚಾಲೀಸ್ ಈ ಥರ ಅಥವಾ ಒಂದು ಆಂಜನೇಯ ಸ್ವಾಮಿ ಏನೋ ಒಂದು ಸ್ತೋತ್ರಗಳನ್ನು ಪಠಿಸುವ ಮೂಲಕ ಆಶೀರ್ವಾದವನ್ನು ಪಡ್ಕೊಳ್ಳೋಕೆ ಪ್ರಯತ್ನವನ್ನು ಮಾಡ್ತಾರಂತ ಹೇಳ್ಬೋದು. ಮತ್ತು ಕೆಲವ್ರು ಏನಂತಂದ್ರೆ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಭೇಟಿ ನೀಡಿ ಪೂಜೆಯನ್ನು ಮಾಡ್ತಾರೆ ಆಂಜನೇಯ ಸ್ವಾಮಿಗೆ. ಪೂಜಿಸಿದ ನಂತರ ಏನು ಮಾಡೋದು, ಎಲ್ಲ ಕಡೆ ಆಲ್ಮೋಸ್ಟ್ ಪ್ರದಕ್ಷಿಣೆ ಹಾಕೋ ಸಂಪ್ರದಾಯ ಅಂತೂ ಐತಿ. ಪ್ರದಕ್ಷಿಣೆ ಹಾಕಬೇಕಾದ್ರೆ ಆಂಜನೇಯ ಸ್ವಾಮಿಗೆ ಅಷ್ಟೇ ಅಲ್ಲ, ನಾವು ಎಲ್ಲ ದೇವ್ರಿಗೂ ಕೂಡ ಪ್ರದಕ್ಷಿಣೆಯನ್ನು ಹಾಕ್ತೀವಿ. ಕೆಲವರು ಶನಿಗೆ ಶನಿ ದೇವರಿಗೆ ಪ್ರದಕ್ಷಿಣೆ ಹಾಕಲ್ಲ, ಕೆಲವ್ರು ಹಾಕ್ತಾರೆ. ಬಟ್ ಮಿಕ್ಕ ದೇವರು ಎಲ್ಲರಿಗೂ ಪ್ರದಕ್ಷಿಣೆಯನ್ನು ಹಾಕ್ತಾರೆ. ಹಾಕೋದ್ರಿಂದ ಏನಾಗುತ್ತೆ, ವ್ಯಕ್ತಿಯ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಅಂತಂದು ಹೇಳ್ತಾರೆ ನೋಡಿರಿ. ಮತ್ತು ಅದೇ ಥರ ನಮಗೆ ಪುಣ್ಯ ಪ್ರಾಪ್ತಿ ಆಗುತ್ತೆ ಅಂತ ಒಂದು ನಂಬಿಕೆ ಐತಿ.
ಆಂಜನೇಯನ ಸ್ವಾಮಿಗೆ ನಾವೇನಂದ್ರೆ ಪ್ರದಕ್ಷಿಣೆಯನ್ನು ಹಾಕ್ತೀವಿ. ಮತ್ತು ಇದು ಹಾಕೋ ಮಹತ್ವ ಏನಪ್ಪ ಅಂತಂದ್ರೆ, ನಮ್ಮದು ಎಲ್ಲ ಇಷ್ಟಾರ್ಥಗಳ ಶೀಘ್ರದೊಳಗೆ ಈಡೇರುತ್ತೆ ಮತ್ತು ಈಡೇರುತ್ತೆ ಅನ್ನೋ ಒಂದು ನಂಬಿಕೆಯೂ ಕೂಡ ಐತಿ. ಭಕ್ತರ ಎಲ್ಲ ಮತ್ತು ಕಷ್ಟಗಳು ಏನೇ ಇರಲಿ ಆಂಜನೇಯ ಸ್ವಾಮಿ ಭಾಳ ಬೇಗನೆ ಈಡೇರಿಸ್ತಾನ ಅಂತಂದು ಹೇಳ್ತಾರೆ ನೋಡಿರಿ. ಹಾಗಾಗಿ ಆಂಜನೇಯ ಸ್ವಾಮಿಯನ್ನು ಸಂಕಟ ಮೋಚನ ಅಂತ ಕರೀತಾರೆ. ಮತ್ತು ಆಂಜನೇಯ ಸ್ವಾಮಿಗೆ ಪ್ರದಕ್ಷಿಣೆ ಹಾಕೋದ್ರಿಂದ ನಮ್ಮ ಏನೋ ತೊಂದರೆಗಳಿದ್ರೆ ದೂರ ಆಗುತ್ತೆ ಮತ್ತು ಧೈರ್ಯ ನಮಗೆ ಸ್ಥೈರ್ಯ ಹೆಚ್ಚು ಆಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಆಂಜನೇಯ ಸ್ವಾಮಿ ಧೈರ್ಯವಂತ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಭೇಟಿ ನೀಡಿದಾಗ ನೋಡಿರಿ, ನಾವು ಆಂಜನೇಯನ ದೇವಸ್ಥಾನಕ್ಕೆ ಹೋದಾಗ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅಂತ ನೋಡೋಣ. ಆಮೇಲೆ ಹಾಕೋ ಸಮಯದೊಳಗೆ ಸಂಕಟ ಮೋಚನ ಹನುಮಾನ್ ಮಂತ್ರವನ್ನು ನಾವು ಪಠಣೆಯನ್ನು ಮಾಡಬೇಕು. ಸಂಕಟ ಮೋಚನ ಹನುಮಾನ್ ಮಂತ್ರ ನೋಡಿರಿ. ಈ ರೀತಿ ನೀವು ಪ್ರದಕ್ಷಿಣೆಯನ್ನು ಹಾಕಿದ ನಂತರ ಸಾಧ್ಯವಾದರೆ ಹನುಮಾನ್ ಚಾಲೀಸನ್ನು ಕೂಡ ಪಠಣೆಯನ್ನು ಮಾಡ್ಬೋದು. ಕಡ್ಡಾಯವಾಗಿ ಏನಂದ್ರೆ ಪಠಣೆ ಮಾಡಲೇಬೇಕಂತ ಇಲ್ಲ, ಮಾಡಿದರೆ ಒಳ್ಳೆಯದು. ಟೈಮ್ ಇದ್ರೆ ಮತ್ತು ಸ್ವಲ್ಪ ಹೊತ್ತು ಕೂತಿರ್ತೀವಲ್ಲ ಆ ಟೈಮ್ ಒಳಗೆ ಎಲ್ಲಾದರೂ ಯಾವ ದೇವಸ್ಥಾನಕ್ಕೆ ಹೋದರೂ ಸ್ವಲ್ಪ ಕೂತಿದ್ದ ಬರೋದಲ್ಲ. ಹೀಗಾಗಿ ಆಂಜನೇಯ ಸ್ವಾಮಿಗೆ ನೋಡಿರಿ, ನಾವು ಸಂಪೂರ್ಣವಾಗಿ ಪ್ರದಕ್ಷಿಣೆ ಹಾಕಬೇಕಾದಾಗ ಮೂರು ಬಾರಿ ನಾವು ಪ್ರದಕ್ಷಿಣೆಯನ್ನು ಹಾಕೋದು ಭಾಳ ಶ್ರೇಷ್ಠ ಮತ್ತು ಮಂಗಳಕರ ಅಂತ ಹೇಳಲಾಗುತ್ತೆ. ಪ್ರದಕ್ಷಿಣೆ ಹಾಕಿದ ಮೇಲೆ ನಾವು ಮೊದಲು ಪೂಜೆ ಮಾಡಿಸಿ ಆನಂತರ ಪ್ರದಕ್ಷಿಣೆ ಎಲ್ಲ ಹಾಕೋದು. ಆನಂತರ ನಾವು ಪ್ರದಕ್ಷಿಣೆಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತು ರಾಮನಾಮ ಅಥವಾ ರಾಮನ ಮಂತ್ರಗಳನ್ನು ಪಠಿಸಿದ್ರೂ ಕೂಡ ಒಳ್ಳೆಯದು. ರಾಮನಾಮದಿಂದ ಏನಂದ್ರೆ ಆಂಜನೇಯ ಸ್ವಾಮಿ ಆಶೀರ್ವಾದವನ್ನು ನಾವು ಅತ್ಯಂತ ಶೀಘ್ರದೊಳಗೆ ಪಡ್ಕೋಬೋದು ಅಂತ ಹೇಳಲಾಗತ್ತೆ ನೋಡಿರಿ. ಮತ್ತು ಧಾರ್ಮಿಕ ಗ್ರಂಥಗಳೊಳಗೂ ಕೂಡ ಇದರ ಒಂದು ಉಲ್ಲೇಖ ಐತಿ. ಇದರಿಂದ ಹನುಮಂತ ಸಂತುಷ್ಟನಾಗ್ತಾನಂತ. ನಾವು ಆಂಜನೇಯ ಸ್ವಾಮಿಯನ್ನು ಪೂಜಿಸಿದ ಮೇಲೆ ಪ್ರದಕ್ಷಿಣೆಯನ್ನು ಹಾಕಿ ಪೂಜೆ ಸಮಯದೊಳಗೆ ಆಂಜನೇಯನ ಒಂದು ಸ್ವಾಮಿ ಪಾದಗಳಿರ್ತವೆ ನೋಡಿರಿ, ಆ ಪಾದಗಳಿಗೆ ನಾವು ಹೆಚ್ಚಾಗಿ ಆಂಜನೇಯ ದೇವಸ್ಥಾನಕ್ಕೆ ಹೋದ್ರೆ ತುಳಸಿ ಒಯ್ತೀವಲ್ಲ, ಅದೇ ಥರ ಏಳು ಒಂದು ಅರಳಿ ಎಲೆಗಳನ್ನು ಅರ್ಪಿಸೋದು ಅತ್ಯಂತ ಶುಭ ಅಂತಲೇ ಹೇಳ್ತಾರೆ ನೋಡಿರಿ. ಮತ್ತು ಜೀವನಕ್ಕೂ ಕೂಡ ಇದು ಒಂದು ಒಳ್ಳೆಯ ಫಲಿತಾಂಶಗಳನ್ನು ಕೊಡ್ತದಂತ. ಇದು ಏನಂತಂದ್ರೆ ನೀವು ತುಳಸಿ ತೊಗೊಂಡು ನಾವು ಪ್ರತಿ ಸಲ ತುಳಸಿನ ಅರ್ಪಿಸೋದಲ್ಲ ಹೆಚ್ಚಾಗಿ. ಮತ್ತು ನೋಡಿರಿ, ನಾವು ಅದ್ರ ಜೊತೆಗೆ ಈ ಒಂದು ಅರಳಿ ಎಲೆಯನ್ನು ಅರ್ಪಿಸೋದು ಭಾಳ ಅಂದ್ರೆ ಭಾಳ ಶುಭ ಅಂತಂದು ಹೇಳಲಾಗತ್ತೆ ನೋಡಿರಿ. ಈ ಥರ ಒಂದು ಆಂಜನೇಯನ ಒಂದು ಮಾಹಿತಿ. ನಾಳೆನ ಹನುಮದ್ವ್ರತ. ಯಾರ್ಯಾರೆಲ್ಲ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ನೋಡಿರಿ, ಅಲ್ಲಿ ಒಂದು ವಿಶೇಷವಾದ ಪೂಜೆಯನ್ನು ಮಾಡಿರ್ತಾರೆ ಮತ್ತು ಪ್ರದಕ್ಷಿಣೆ ಕೂಡ ನೆನಪು ಮಾಡಿಕೊಂಡು ಹಾಕ್ರಿ ಅಂತ ಹೇಳ್ತೀನಿ.
ಮತ್ತು ಹನುಮಂತನ ಯಾವುದೇ ಒಂದು ಸ್ತೋತ್ರ ನಾನು ಹಿಂದಿನ ವಿಡಿಯೋದೊಳಗೆ ಒಂದು ಹೇಳಿದ್ದೆ, ಅದಾದ್ರೂ ನೋಡಿರಿ. ನಿಮ್ಗೆ ಯಾವ್ದು ಬರ್ತದೆ ಅದನ್ನಾದರೂ ಹೇಳ್ಬೋದು, ಹೇಳಿ ಹಾಕ್ಬೋದು. ಮನೆಯಲ್ಲಿ ಪೂಜೆಯನ್ನು ಮಾಡಿದಂಥವ್ರು ನಾಳೆ ದಿವಸ anjaneya ಸ್ವಾಮಿ ಅಷ್ಟೋತ್ತರ ಶತನಾಮಾವಳಿಯನ್ನು ಹೇಳ್ಕೊಂಡ್ರೆ ಒಳ್ಳೆಯದು ನೋಡಿರಿ. ಮತ್ತು ಈ ಮಾಹಿತಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನಾನು ಹೊಸ ಒಂದು ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.